ಹೋಗ್ಬಿಟ್ಟು ಮಲಿಕೊಳ್ಳೋಣ ಫಸ್ಟ್, ಯಾಕೆ ಬೇಕು. ಎಷ್ಟು ಕಡಿಮೆ ಆಗೈತೆ ನೋಡೋಣ. ಅಣ್ಣ, ಎಸ್ ಎಲ್ ಟ್ರಕ್ ಲಾಕ್ ಶಂಕರಣ್ಣವ್ರು ಸಿಕ್ಕವ್ರೆ ನನಗೆ ಇಲ್ಲಿ. ಅಯ್ಯೋ, ಇದೇನಪ್ಪ ಇವಾಗ ಆಗಿರಂಗೈತೆ. ಛೇ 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 ಛೇ. ನೇನು ಬಂದ್ರು ಬಂದ್ರು ಹೊಲ್ಟಾದ್ರು. ಇದು ಜಾಗ ಹೆಂಗೈತೆ ಅಂದ್ರೆ ಗಾಡಿ ಹತ್ತಾಗೆತ್ತಾಗ ಎಳಿತೈತೆ. ಟೈರ್ ನೋಡ್ರಿ ಹೆಂಗಾಗವೆ. ಎಲ್ಲ ಗಾಡಿಗಳು ಬ್ಲಾಕ್ ಮಾಡ್ಕೊಂಡ್ಬಿಟ್ಟವ್ರಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಪೊಲೀಸ್ ಇದಾರೆ ಅಲ್ಲಿ. ಅದೇ ಸಿಕ್ತು, ಓಪನ್ ಇತ್ತು. ನಮಸ್ಕಾರ ಎಲ್ಲರಿಗೂ, welcome to Shree truck vlogs. ನನ್ನ ಮತ್ತೊಂದು ವೀಡಿಯೋಗೆ ಸ್ವಾಗತ ಸ್ನೇಹಿತರೆ. ನಾನು ಇವಾಗ ಎಲ್ಲಿದ್ದೀನಿ ಅಂತಂದರೆ ಮುರುಡೇಶ್ವರದಲ್ಲಿದ್ದೆ. ಇಲ್ಲಿ ಶೆಡ್ ಹತ್ರ ಕಲ್ಲು ಲೋಡ್ ಮಾಡ್ಕೊಂಬಂದಿದ್ನಲ್ಲ, ಖಾಲಿ ಆಯಿತು. ಖಾಲಿ ಆದಮೇಲೆ ಮತ್ತೆ ನಾಳೆ ಏನೋ ಲೋಡ್ ಆಗುತ್ತೆ ಅಂತೆ ಇದೇ ಶೆಡ್ಡಿಂದ ರಿಟರ್ನ್ ಲೋಡು. ಅದಕ್ಕೆ ಇವತ್ತು ಇಲ್ಲೇ ಆಲ್ಟ್ ಹಾಕಬೇಕಾಗೈತೆ. ಇದು ಬಂದ್ಬಿಟ್ಟು ಶೆಡ್ ಇರೋದು ಇಲ್ಲಿ ಅಕ್ಕಪಕ್ಕ ಯಾವ ಅಂಗಡಿಗಳಿಲ್ಲ, ಹೋಟ್ಲಿಲ್ಲ, ಏನಿಲ್ಲ. ಶೆಡ್ಡು ಅಷ್ಟೇ, ಒಂದೆರಡು ಶೆಡ್ ಇದ್ದಾವೆ. ಅದು ಬಿಟ್ಟರೆ ಒಂಥರ ಫುಲ್ ಎಲ್ಲ ಕಾಡು, ಫಾರೆಸ್ಟ್ ಥರ. ಇವತ್ತು ಇದೇ ರಾತ್ರಿ, ಇವತ್ತು ರಾತ್ರಿಲಿ ಈ ಫಾರೆಸ್ಟಲ್ಲೇ ಉಳ್ಕೋಬೇಕು ಇಲ್ಲೇ. ನೋಡ್ರಿ ಹೆಂಗೈತೆ ಕಾಡು. ಇಲ್ಲಿ ಏನು ಪ್ರಾಣಿಗಳು ಇದ್ದರೆ ಈ ಹಂದಿಗಳು ಮತ್ತು ಕರಡಿಗಳು ಇರ್ಬೋದು ಅಷ್ಟೇ ಇದ್ದರೆ, ಬೇರೆ ಇನ್ಯಾವ ಅಂಥ ಡೇಂಜರಸ್ ಪ್ರಾಣಿಗಳಿಲ್ಲ. ಹೇಳೋಕ್ಕಾಗಲ್ಲ, ಕಾಡೇ ಅಲ್ವಾ, ಯಾವಾಗ ಹೆಂಗೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಇವತ್ತು ಆಲ್ಟ್ ಹಾಕ್ತೀನಿ ಇಲ್ಲೇ. ಹಂಗೇನಾರ ಹೆಚ್ಚು ಕಮ್ಮಿ ಏನಾರ ಕಾಣಿಸ್ಕೊಂಡ್ರೆ ವೀಡಿಯೋದಲ್ಲಿ ತೋರಿಸ್ತೀನಿ, ನೋಡೋಣ. ಸದ್ಯಕ್ಕೆ ಗಾಡಿ ತಗೊಂಬರ್ರಿ, ಗಾಡಿಯಲ್ಲಿ ಮುಂದೆ ಹಾಕಿದ್ದೀನಿ ಕೆಳಗಡೆ. ಶೆಡ್ ಹತ್ರ ಬಂದೆ ನಡ್ಕೊಂಡು. ಇದೊಂದು ಶೆಡ್ಡು, ಅಲ್ಲಿ ಎದುರುಗಡೆ ಒಂದು ಶೆಡ್ ಐತೆ ನೋಡ್ರಿ. ಆ ಶೆಡ್ಡಲ್ಲೂ ಕೂಡ ಯಾರೂ ಇರಲ್ಲ. ಲಾಸ್ಟ್ ಟೈಮ್ ಒಂದ್ಸಲ ಹಿಂಗೆ ಉಳ್ಕೊಂಡಿದ್ದೆ. ಗಾಡಿ ಇಲ್ಲೇ ಐತೆ, ಸೈಡ್ಗೆ ಹಾಕಿದ್ದೀನಿ. ಯಾರೂ ಬರಲ್ಲ, ಅದಕ್ಕೆ ಇಲ್ಲೇ ನಿಲ್ಸಿದ್ದೀನಿ ರೋಡಲ್ಲೇ. ಅಲ್ಲಿಂದ ನಡ್ಕೊಂಬಂದಿದ್ದಾಯಿತು ಟೀ ಅಂಗಡಿ ತಲಿಂದ. ಸೊ ಅದಕ್ಕೆ ಹೆಂಗೆ ಟೈಮ್ ಪಾಸ್ ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಬೆಳಗ್ಗೆ ಲೋಡ್ ಮಾಡೋದು ಅಂದ್ಬಿಟ್ಟು ಅವೇನೆ ಡ್ರೆಸ್ಸಿಂಗ್ ಕಲ್ಲು, ರೆಡಿಯಾಗಿರೋ ಕಲ್ಲುಗಳು, ಶಿಲೆಗಳು. ಏನೇ ಆದರೂ ಇಂಥ ನಿರ್ಜನ ಪ್ರದೇಶಗಳಲ್ಲಿ ಒಬ್ಬೊಬ್ಬರೇ ಉಳ್ಕೊಳ್ಬೇಕಂದ್ರೆ ನೈಟ್ ಹೊತ್ತು ಸ್ವಲ್ಪ ಧೈರ್ಯ ಮಾಡಲೇಬೇಕು. ಯಾಕಂದರೆ ಅವು ಇವು ಹಕ್ಕಿ ಪಕ್ಷಿಗಳು ಸೌಂಡ್ ಮಾಡಿದ್ರೂ ಒಂಥರ ನಿದ್ದೆ ಬರಲ್ಲ, ಏನೋ ಒಂಥರ ಎಚ್ಚರ ಕುತ್ಕೊಂಡಂಗೆ ಆಗ್ಬಿಡುತ್ತೆ. ಕತ್ಲೆ ಆಗೋಯ್ತು ಸ್ನೇಹಿತರೆ. ಸುಮ್ಮನೆ ಕೆಳಗಡೆ ಇಳಿದೆ ನೋಡೋಣ ಅಂದ್ಬಿಟ್ಟು. ಫುಲ್ ಪೊದೆ ಐತೆ, ಕರಡಿಗಳು ಇದಾವಂತೆ ಇಲ್ಲೆಲ್ಲ. ಏನಾರು ಐತೆ ಹಿಂದ್ಗಡೆ? ಏನಿಲ್ಲ. ಒಂಬತ್ತು ಒಂಬತ್ತುವರೆ ಆಗ್ತೈತೆ. ಏನಾದರೂ ಕಂಡ್ರೆ ತೋರಿಸ್ತೀನಿ. ಹೋಗ್ಬಿಟ್ಟು ಮಲಿಕೊಳ್ಳೋಣ ಫಸ್ಟ್, ಯಾಕೆ ಬೇಕು ಸುಮ್ಮನೆ ಕತ್ಲೆ ಬೇರೆ. ಬೆಳಗಾಗೋಯ್ತು, ಆಲ್ರೆಡಿ ಬಿಸಿಲು ಬಂದೈತೆ. ಇವತ್ತು ಲೋಡ್ ಮಾಡಲಿಲ್ಲ, ಯಾಕಂದರೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಅವರು ನಾಳೆ ಮಾಡ್ತೀನಿ ಲೋಡು, ಇವತ್ತೊಂದು ದಿವಸ ಅಡ್ಜಸ್ಟ್ ಮಾಡ್ಕೊಳ್ರಿ ಅಂತ ಹೇಳೋರೆ. ಅಮಾವಾಸ್ಯೆ ದಿನ ಕಲ್ಲುಗಳು ಲೋಡಿಂಗ್ ಒಂದು ಲೋಡಿಂಗ್ ಏನೂ ಮಾಡಲ್ಲ. ನೋಡೋಣ, ಇವತ್ತು ಅಮಾವಾಸ್ಯೆ ಬೇರೆ, ಇವತ್ತು ಇಲ್ಲೇ ಆಲ್ಟಾಗಬೇಕು. ನಿನ್ನೆ ಅಂತೂ ಏನೊಂದೇನೂ ಎಕ್ಸ್ಪೀರಿಯನ್ಸ್ ಕಾಣಲಿಲ್ಲ, ಆಗಲೂ ಇಲ್ಲ, ಪ್ರಾಣಿಗಳಿಲ್ಲ, ಇತ್ಲಾಗ ಯಾವುದೂ ಇದೇ ಇಲ್ಲ. ಹಾಂ, ಇವತ್ತು ನೋಡೋಣ ಸದ್ಯಕ್ಕೆ. ನಿನ್ನೆ ಎಲ್ಲಿತ್ತು ಗಾಡಿ ಅದೇ ಜಾಗದಲ್ಲಿದೆ, ಯಾರೂ ಬರಲ್ಲ ಇಲ್ಲಿ. ಬೆಳಗ್ಗೆಯಿಂದ ಒಬ್ಬರೂ ಬಂದಿಲ್ಲ ನೋಡ್ರಿ ಇಲ್ಲಿಗೆ.
ಹಂಗೆ ಸ್ನಾನ ಗೀನ ಮಾಡ್ಕೊಂಡವನು ಬೀಚ್ ಹತ್ರ ಬಂದೆ, ಹಂಗೆ ಒಂದು ರೌಂಡ್ ಹಾಕ್ಕೊಂಡು ಹೋಗೋಣ ಅಂತ.
ಸ್ನೇಹಿತರೆ, ಇವತ್ತು ಎರಡನೇ ದಿನ ಇವತ್ತು ಎರಡನೇ ದಿನ ಲೋಡ್ ಮಾಡ್ತಾ ಇದ್ದಾರೆ. Good morning. ಬೆಳಗಿನ ಕ್ರೇನ್ ಬಂತು, ಕ್ರೇನ್ ಬಂದು ಲೋಡಿಂಗ್ ಸ್ಟಾರ್ಟ್ ಮಾಡವ್ರೆ. ನಾನು ಹಂಗೆ ಗಾಡಿ ಸ್ವಲ್ಪ ಬಕೆಟಲ್ಲಿ ನೀರು ತಗೊಂಬಂದು ಹಂಗೆ ಗ್ಲಾಸೆಲ್ಲ ತೊಳ್ಕೊತಾ ಇದ್ದೆ. ಹಂಗೆ ಕೂಲೆಂಟಿಗೆ ಸ್ವಲ್ಪ ನೀರು ಹಾಕ್ಕೊಂಬಿಡೋಣ. ತಡ್ರಿ, ಫಸ್ಟು ಗಾಡಿ ಸ್ಟಾರ್ಟ್ ಮಾಡ್ಬಿಡೋಣ. ಹಂಗೆ ಹಾಕಕ್ಕೆ ಹೋಗ್ಬಾರ್ದು. ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟೆ ಕೂಲೆಂಟ್ ಹಾಕೋಬೇಕು. ವೈಪರ್ ಆನ್ ಆಗಿತ್ತು. ಯಾಕಂದರೆ ಗಾಡಿ ಸ್ಟಾರ್ಟ್ ಆದಾಗ ಹಾಕ್ಕೊಂಡ್ರೆ ಏರ್ ಹೋಗಲ್ಲ ಒಳಗಡೆಗೆ, ಅದು ಸರ್ಕ್ಯುಲೇಷನ್ ಆಗ್ತಾ ಇರುತ್ತಲ್ಲ ವಾಟ್ರ್ ಬಾಡಿ ಅಲ್ಲೆಲ್ಲ. ಇಲ್ಲ ಡೈರೆಕ್ಟಾಗಿ ನೀರು ಹಾಕ್ಬಿಟ್ರೆ ಒಂಥರ ಏರ್ ಬ್ಲಾಕ್ ಆದಂಗೆ ಆಗ್ಬಿಡುತ್ತೆ. ಕ್ಯಾಪ್ ಆಲ್ರೆಡಿ ಓಪನ್ ಮಾಡಿ ಬಿಟ್ಟಿದ್ದೆ. ಇಲ್ಲೇ ಬಕೆಟ್ ಜಗ್ಗಲ್ಲಿ ತಗೊಬಿಟ್ಟು ಎಷ್ಟು ಕಡಿಮೆ ಆಗೈತೆ ನೋಡೋಣ. ಏನೇ ಒಂದು ಎರಡು ಲೀಟ್ರಷ್ಟು ಕಡಿಮೆ ಆಗಿರಂಗೈತೆ. ಈ ಬೇಸಿಗೆಗೂ ಅದಕ್ಕೂ ಯಾಕೋ ಟ್ರಿಪ್ಪಿ ಟ್ರಿಪ್ಪಿಗೂ ಹಾಕೋಬೇಕಾಗೈತೆ. ಮಳೆಗಾಲದಲ್ಲೆಲ್ಲ ಅಷ್ಟು ಹೋಗಲ್ಲ, ಬೇಸಿಗೆ ಟೈಮಲ್ಲಿ ಜಾಸ್ತಿ ಕೂಲೆಂಟು ಲೀಕೇಜ್ ಆಗ್ತಾ ಇರುತ್ತೆ. ಲೀಕೇಜ್ ಆಯಿತು ಇಲ್ಲ, ಕರೆಕ್ಟಾಗಿ ಒಂದು ಲೀಟ್ರ್ ಹಿಡೀತು. ಒಂದ್ಸಲಿ ರೈಸ್ ಮಾಡ್ಬಿಟ್ಟು ನೋಡಿ ಆಮೇಲೆ ಕ್ಯಾಪ್ ಹಾಕ್ಬಿಡೋಣ. ಯಾಕೆಂದರೆ ಫುಲ್ಲು ಟಾಪಪ್ಪು ಆಗಬಾರ್ದು, ಒಂದು ಸ್ವಲ್ಪ ಗ್ಯಾಪ್ ಇರಬೇಕು, ಒಂದು ಒಂದೆರಡು ಇಂಚಷ್ಟು. ಫುಲ್ಲು ಕೂಡ ಲೋಡ್ ಆದ್ರೂ ಕೂಲೆಂಟು ಅದು ಓವರ್ಫ್ಲೋ ಆಗಿಬಿಡುತ್ತೆ. ಅದು ನನಗೆ ಕ್ಯಾಪ್ ಹಾಕ್ಬಿಡ್ತೀನಿ ತಡ್ರಿ, ಇನ್ನೊಂದು ಸ್ವಲ್ಪ ರೈಸ್ ಮಾಡಿಬಿಟ್ಟು. ಗಾಡಿ ಒಳಗಡೆನೂ ಹಂಗೆ ಇಂಟೀರಿಯರ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡೆ. ಎಲ್ಲ ಧೂಳು ಸಿಕ್ಕಾಪಟ್ಟೆ ಐತೆ ಇಲ್ಲೆಲ್ಲ, ಮಿಷಿನಿಂದು ಎಲ್ಲ ವೈಟ್ ವೈಟ್ ಧೂಳು ಥರ ಬರ್ತದೆ. ಇನ್ನೇನೆಲ್ಲ ನೀರು ಹಾಕಿ ತೊಳ್ಕೊಂಡಿದ್ದಾಯ್ತು. ಇಲ್ಲೂ ಎಲ್ಲ ಲೋಡ್ ಆಗಲಿ, ಲೋಡ್ ಆದಮೇಲೆ ಹೊರಡೋಣ ಸೀದಾ.
ಇಷ್ಟೇ ಲೋಡು ಫೈನಲಾಗಿ ಕಂಪ್ಲೀಟ್ ಆಯಿತು ಲೋಡಿಂಗ್ ಆಗಿದ್ದು. ಸ್ವಲ್ಪ ಪ್ಯಾಕಿಂಗ್ ಮಾಡಬೇಕು, ಪ್ಯಾಕಿಂಗ್ ಒಂದು ಮಾಡಿಬಿಟ್ರೆ ಡ್ಯಾಮೇಜ್ ಆಗ್ದಂಗೆ ಮುಗೀತು. ಇವರು ವಿನಾಯಕ್ ಅಂತ ಮುರುಡೇಶ್ವರದವರು, ನಮ್ಮ ಸಬ್ಸ್ಕ್ರೈಬರು. ಇದು ನಾನು ಗಾಡಿ ಲೋಡ್ ಮಾಡಿಸ್ಬೇಕಾದ್ರೆ ಪಕ್ಕ ಶೆಡ್ಗೆ ನಾವು ಬಾಡಿಗೆ ಬಂದಿದ್ರಂತೆ. ಇಂಟ್ರಾ ಗಾಡಿ ಇದೆ ಇವ್ರದ್ದು. ನನ್ನ ನೋಡ್ಬಿಟ್ಟು ಫೋನ್ ಮಾಡಿದ್ರು, ಇಲ್ಲೇ ಇದೀನಿ ಬನ್ನಿ ಅಣ್ಣ ಅಂತಂದೆ. ಚೆನ್ನಾಗಿ ಮಾತಾಡ್ಸಿದ್ರು, ಖುಷಿ ಆಯಿತು ಇವ್ರನ್ನ ಮಾತಾಡಿಸಿ. ಲಾಸ್ಟ್ ಟೈಮ್ ಒಂದ್ಸಲ ಇವರು ಎಸ್ ಎಲ್ ಟ್ರಕ್ ಲಾಕ್ ಶಂಕರಣ್ಣ ಅವ್ರಿಗೆ ಒಂದ್ಸಲ ಮೀಟ್ ಆಗಿದ್ರು ಇಲ್ಲೇ.
ಪೂರ್ತಿ ಲೋಡು ಆಯಿತು, ಹೊರಟಿದ್ದೀನಿ ಇಲ್ಲಿಂದ. ಇವಾಗ ಮೇನ್ ರೋಡ್ ಹತ್ರ ಹೋಗ್ಬಿಟ್ಟು ಒಂದು ಕೂಲ್ ಡ್ರಿಂಕ್ಸ್ ಏನಾರ ಕುಡ್ಕೊಬಿಟ್ಟು ಹೋಗೋದು. ಈ ಜಾಗ ಮಳೆ ಬಂದಾಗ ಎಷ್ಟು ನೀರಿರುತ್ತೆ ಗೊತ್ತಾ? ಇಲ್ಲಿ ಮಾನ್ಸೂನ್ ಟೈಮಲ್ಲಿ ಫುಲ್ಲು ನೀರಿರುತ್ತೆ. ಈಗ ನೋಡೋಕ್ಕೆ ಆಗ್ತಾಯಿಲ್ಲ, ಅದು ಫುಲ್ಲು ಡ್ರೈ ಆಗ್ಬಿಟ್ಟೈತೆ ನೀರಿಲ್ದಂಗೆ. ಸೈಡಿಗೆ ಹೋಗಿ ಅಂಕಲ್, ಸೈಡಿಗೆ ಹೋಗಿ ಸ್ವಲ್ಪ ಜಾಗ ಕೊಡ್ರಿ, ಹೊಂಟೋಗ್ಬಿಡ್ತೀನಿ ನಾನು. ಅಲ್ಲಿ ಬಿಟ್ಟು ನಾನು ಒನ್ ಅವರ್ ಹತ್ರ ಬಂದೆ. ಒನ್ ಅವರ್ ಬ್ರಿಡ್ಜ್ ಮೇಲೆ ಇದ್ದೀನಿ ಇವಾಗ. ಇಲ್ಲೇ ಡೀಸೆಲ್ ಹಾಕ್ಸ್ಕೊಬಿಟ್ಟು ಹೊರಡೋದು. ಒಂದು ಇಪ್ಪತ್ತೈದು ಸಾವಿರ ಡೀಸೆಲ್ ಹಾಕ್ಸ್ಕೊಂಬಿಟ್ಟು ಹೋಗೋಣ. ಒನ್ ಅವರ ಸುಮಾರು ಸಲ ಬಂದಿದ್ದೀನಿ ಬ್ರಿಡ್ಜ್ ಮೇಲೆ, ಆದರೂ ಈಗ ಈ ಟೈಮಲ್ಲಿ ನೋಡ್ರಿ ಹೆಂಗೆ ಕಾಣ್ತೈತೆ ಅಂತ. ಚೆನ್ನಾಗೇ ಕಾಣ್ತಾ ಇರುತ್ತೆ ಇದು, ಯಾವಾಗ ಬಂದ್ರೂ ಯಾವ ಟೈಮಲ್ಲಿ ಬಂದ್ರೂ ಚೆನ್ನಾಗಿ ಕಾಣ್ತಾ ಇರುತ್ತೆ. ಹೊಳಗದ್ದೆ ಟೋಲ್ ಪ್ಲಾಜಾ ಹತ್ರ ನಿಲ್ಲಿಸಿದ್ದೆ, ಯಾಕಂದರೆ ಇಲ್ಲಿ ಅಮೌಂಟ್ ಟ್ರಾನ್ಸ್ಫರ್ ಮಾಡ್ತಾರೆ ಅಂತ ಯಾರೋ ಹೇಳಿದ್ರು. ಬಂದು ಕೇಳಿದೆ, ಇವ್ರು ನೋಡಿದ್ರೆ ಅಷ್ಟೊಂದು ಅಮೌಂಟ್ ಇಲ್ಲ, ಮಾಡ್ತಿದ್ವಿ ಬಟ್ ಇಲ್ಲ ಅಂತಂದರು. ನನಗೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಮಾಡಿಸ್ಬೇಕಾಗಿತ್ತು ಅಕೌಂಟಿಗೆ. ಗಾಡಿ ಆ ಕಡೆ ನಿಲ್ಲಿಸ್ಬಿಟ್ಟು ಬಂದೆ, ಮಾಡಲ್ಲ ಅಂದರು. ಏನು ಹೋಗ್ತಾ ಇದ್ದೀನಿ ನೋಡೋಣ, ಮುಂದೆ ಎಲ್ಲಾದರೂ ಮಾಡಿಸಿದ್ರಾಯ್ತು.
ಯಾರು ಅವರಿಂದ
ಅಣ್ಣ
ಅವರಿಂದ
thanks ಅಣ್ಣ, ನನಗೆ ಇವತ್ತು ನೀರು ಕೊಡ್ಸಿದ್ದೀರಾ, ಜ್ಯೂಸ್ ಕೊಡ್ಸಿದ್ದೀರಾ, ಎಲ್ಲ ಕೊಡ್ಸಿದ್ದೀರಾ.
ಅಲ್ಲ, ಅದು thanks ಹೇಳುವಂಗಿಲ್ಲ ಅದಕ್ಕೆ. ನಾಲ್ಕಡೆ ನಮ್ಮ ನಿಮ್ಮೂರಿಗೆ ನಾವು ಬಂದಾಗ ನಾವು ದನ ಅಲ್ಲ, ನಿಮ್ಮೂರಿಗೆ ನಾವು ಬಂದಾಗ ನಾವು ದನ ತಿನ್ನಂಗೆ ತಿನ್ನೋದೇ ಆಮೇಲೆ.
ತಡ್ರಿ ಮುಖ ಕಾಣಲಿ, ಲೈಟ್ ಆನ್ ಮಾಡ್ತೀನಿ. ಹಾಂ, ನಾವೆಲ್ಲಿ ಯಾವತ್ತೂ ಕೊಡ್ಸಿಲ್ವಲ್ಲ.
ಏ ಅದು ಹಂಗೆ ಹೇಳ್ಬಾರ್ದು ನೀವು, ತಪ್ಪಾಗತ್ತೆ.
ಹಾಂ ಬರ್ರಿ, ಆಯ್ತು ನಮ್ಮೂರ್ಗೆ ಹಂಗಾರೆ ಬರ್ಲಾ?
ಹ್ಮ್ ಸರಿ ಆಗದೆ, ಹುಷಾರಾಗಿ ಹೋಗಿ. ಸರಿ ಸರಿ ಸರಿ, bye bye, see you, happy journey, take care.
Tata, bye bye, take care. ಆಯಿತು. ಶಂಕರಣ್ಣ ಅವರು ಸಿಕ್ಕವ್ರೆ ಇಲ್ಲೇ ಅಂಕೋಲ ಹತ್ರ. ನಮ್ಮ ಈ ಸಬ್ಸ್ಕ್ರೈಬರ್ ಸಿಕ್ಕಿದ್ರಲ್ಲ, ಹಿಂಗೆ ಮಾತಾಡಿಸ್ತಾ ಇದೆ. ಶಂಕರಣ್ಣ ಇಲ್ಲೇ ಸಿಕ್ಕಿದ್ರು, ಅವ್ರ ಗಾಡಿ ಇಲ್ಲೇ ಐತೆ. ಇಷ್ಟದಕ್ಕ ಮಾತಾಡಿದ್ವಿ ಜೊತೆಲಿ. ಈಗ ಮುಂದಕ್ಕೆ ಹೋಗೋಣ. ಅಲ್ಲೇ ಅವರೇ, ಮುಂದೆ ಎಲ್ಲಾರು ನಿಲ್ಸೋಣ ಅಂತ ಹೋಗ್ತಾ ಇದ್ದೀನಿ. ಬಾಳೆಗುಳಿ ಕ್ರಾಸ್ ಎಲ್ಲ ಪಾಸ್ ಮಾಡಿದ್ದಾಯ್ತು. ಶಂಕರಣ್ಣ ಅವರು ಬತ್ತವ್ರ ಜೊತೆಲೇನೆ. ನೋಡೋಣ, ಮುಂದೆ ಸಿಕ್ಕಿದಾಗ ಮತ್ತೆ ಇನ್ನೊಂದ್ಸಲಿ ಮಾತಾಡ್ಸಿದ್ರಾಗುತ್ತೆ ಅವ್ರನ್ನ. ಅದು ಕತ್ಲೆ ಅಲ್ಲ, ಅಷ್ಟು ನೀಟಾಗಿ ಕಾಣಲ್ಲ. ಮತ್ತೆ ಇಲ್ಲಿ ಮಾಸ್ತಿ ಕಟ್ಟೆ ಹತ್ರ ಒಂದು ಸ್ಟಾಪ್ ಹಾಕಿದ್ವಿ ಶಂಕರಣ್ಣ ಮತ್ತೆ ನಾನು ಇಬ್ರು. ಇಲ್ಲೊಂದು ಸ್ವಲ್ಪ ಹೊತ್ತು ಹಿಂಗೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಎಲ್ಲ ಪಾಪ ವಿಚಾರಗಳು ಎಲ್ಲ ಶೇರ್ ಮಾಡ್ಕೊಂಡ್ವಿ. ಅವ್ರಿಗೆ ಗೊತ್ತಿರೋದು ನಾನು, ನನಗೆ ಗೊತ್ತಿರೋದು ಅವ್ರಿಗೆ. ಹಿಂಗೆ ಸುಮಾರು ಒಂದು ಅರ್ಧ ಗಂಟೆ ಇಲ್ಲೇ ನಿಂತ್ಕೊಂಡು ಮಾತಾಡಿದ್ದಾಯ್ತು. ಮುಂದಕ್ಕೆ ನೋಡೋಣ, ಎಲ್ಲ ಪರ ಬಿಟ್ಬಿಟ್ಟು ಇನ್ನೊಂದು ಸ್ಟಾಪ್ ಹಾಕೋಣ ಅಂತ ಘಾಟೆಲ್ಲ ಹತ್ತಿ ಆದಮೇಲೆ ಇನ್ನೇನು ಹುಬ್ಳಿ ತನಕ ಜೊತೆಲೇ ಹೋಗ್ತೀವಿ. ಹುಬ್ಳಿಯಿಂದ ಅವರು ಕೊಪ್ಪಳ ಕಡೆ ಹೋಗ್ತಾರೆ, ನಾನು ಸೀದಾ ನರಗುಂದ ನವಲ್ಗುಂದ ಹಂಗೆ ಹೋಗ್ಬೇಕಾಗತ್ತೆ. ಘಾಟ್ ಇವಾಗ ಸ್ಟಾರ್ಟ್ ಆಯಿತು ಸ್ನೇಹಿತರೆ, ಇಲ್ಲಿಂದ ಸ್ಟಾರ್ಟು ಘಾಟು. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ನಾನು ಇನ್ಸ್ಟಾಗ್ರಾಮಲ್ಲಿ. ಹಿಂಗೆ ಸಡನ್ನಾಗಿ ಬಂದರು ಬಿದ್ದೋಗ್ಬಿಟ್ರು, ಡ್ರಿಂಕ್ಸ್ ಮಾಡಿದ್ರೇನೋ ಕುಡ್ದಿದ್ರೇನೋ ಅಂತ ಹೇಳಿದ್ದೆ. ಆ ವಿಡಿಯೋ ಸಿಕ್ಕಾಪಟ್ಟೆ ರೀಚ್ ಆಗೈತೆ. ಎಲ್ಲಿವರೆಗೂ ರೀಚ್ ಆಗೈತೆ ಅಂದರೆ ಅವ್ರ ಮನೆಗೆ ಮತ್ತು ಅವ್ರ ರಿಲೇಷನ್ ಅವ್ರಿಗೆಲ್ಲ ಹೋಗ್ಬಿಟ್ಟೈತೆ. ಅವರು ಹೆಂಗೆ ಹೆಂಗೋ ಮಾಡಿಬಿಟ್ಟು ನನ್ನ ಕಾಂಟ್ಯಾಕ್ಟ್ ನಂಬರು ತಗೊಳಕ್ಕೆ ಟ್ರೈ ಮಾಡವ್ರೆ, ಬಟ್ ಗಾಡಿ ಮೇಲೆ ನಂಬರ್ ಶೋ ಆಗಿತ್ತು ಆ ವಿಡಿಯೋದಲ್ಲಿ. ಹಂಗಾಗ್ಬಿಟ್ಟು ಓನರಿಗೆ ಫೋನ್ ಮಾಡಿ ಅವ್ರ ಹತ್ರ ಏನೋ ಹೇಳಿದ್ರಂತೆ, ಕಂಪ್ಲೇಂಟ್ ಕೊಡ್ತೀನಿ ನಾನು ಹಂಗೆ ಹಿಂಗೆ ಅದಂಗೆ ಕುಡ್ದವನೆ ಅಂತ ಹೇಳ್ತಾರೆ ನಿಮ್ಮ ಡ್ರೈವರು, ಮಾನ ಮಾನ ನಷ್ಟ ಮೊಕದ್ದಮೆ ಕೇಸೇನು ಹಾಕ್ಬಿಡ್ತೀನಿ ಹಂಗೆ ಹಿಂಗೆ ಅಂತಾನೆ ಹೇಳಿದ್ರಂತೆ. ನಾನು ಅಂದೆ ನನಗೆ ನಂಬರ್ ಕೊಡ್ರಿ ಮಾತಾಡ್ತೀನಿ ಅಂತ ಅಂದೆ. ಇವರು ನಮ್ಮಂದ್ರೆ ನಂಗೆ ನಂಬರ್ ಕೊಡಲಿಲ್ಲ. ಬೇಡ ಸುಮ್ಮನಿರು, ನಾನೇನು ಹೇಳ್ಬಿಟ್ಟು ಮ್ಯಾನೇಜ್ ಮಾಡ್ತೀನಿ, ಮತ್ತು ಸುಮ್ಮನೆ ನೀನೇನೇ ಹೇಳೋದು ಮತ್ತು ಅವ್ರು ಅದನ್ನೇನೋ ಹೇಳೋದು, ಸುಮ್ಮನೆ ಯಾಕೆ ಬೆಳೆಯೋದು ಬೇಡ ಅಂತ ಇವ್ರಂದರು. ಅಲ್ಲ ಅವ್ರು ನೋಡ್ರಿ, ಅವರು ಹೆಂಗೋ ಕಾಪಾಡಿದ್ದೀನಿ ಅವನ್ನ, ಮೇಲೆ ಹತ್ತಬೇಕಾಗಿದ್ದು ಬ್ರೇಕ್ ಹಿಡಿದ್ಬಿಟ್ಟು ಕಂಟ್ರೋಲ್ ಮಾಡಿ ಜೀವ ಉಳಿಸಿದ್ದೀನಿ ಅವನ್ನ. ಆ ಕೃತಜ್ಞತೆ ಹೇಳ್ಬೇಕು ಅನ್ನೋದಿಲ್ಲ ಅವ್ರಿಗೆ. ಕುಡ್ಕ ಅಂತ ಹೇಳ್ಬಿಟ್ಟವನೇ ಹಂಗೆ ಹಿಂಗೆ ಅದಂಗೆ ಹೇಳ್ಬಿಟ್ಟ ಕೇಸ್ ಹಾಕ್ತೀನಿ ಅಂತವ್ರಲ್ಲ. ಅವ್ನು ಆ್ಯಕ್ಚುಲಿ ನೋಡಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ, ಅವ್ನು ತಟ್ಟಾಡ್ತಿದ್ ನೋಡಿದ್ರೇನೆ ಕುಡ್ಕ ಅಂತ, ಅದ್ರಲ್ಲಿ ಪ್ರೂಫ್ ಐತೆ ವಿಡಿಯೋದಲ್ಲೇನೆ. ಆದ್ರೆ ಜನಗಳು ಹೆಂಗವ್ರು ನೋಡ್ರಿ, ಅವ್ರಿಗೆ ಜೀವ ಉಳಿಸಿರೋದು ಇಂಪಾರ್ಟೆಂಟ್ ಆಗ್ತಾ ಇಲ್ಲ, ಕುಡ್ಕ ಅಂತ ಹೇಳಿರೋದು ಇಂಪಾರ್ಟೆಂಟ್ ಆಗ್ತಾ ಇರೋದು. ಸತ್ತೋಗಿದ್ರೆ ಏನ್ ಮಾಡ್ತಾ ಇದ್ರಿ ಅವಾಗ? ಅಕಸ್ಮಾತ್ ಹತ್ಸೇ ಬಿಟ್ಟಿತ್ತಪ್ಪ ಗಾಡಿ, ಅದ್ ಬಿಡ್ರಿ ನಂದು ನೆಕ್ಸ್ಟ್ ಸ್ಟೇಷನ್ ಪೇಷನ್ ಏನೋ ಒಂದು, ಬಟ್ ಅವನ್ ಪ್ರಾಣ ವಾಪಸ್ ಬತ್ತಾಯ್ತಾ? ಬರ್ತಾ ಇರ್ಲಿಲ್ಲ ತಾನೇ. ಫಸ್ಟು ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸ್ಕೊಂಡು ಹುಷಾರಾಗಿ ಓಡಾಡಕ್ಕೆ ಹೇಳ್ರಿ. ಅದು ಬಿಟ್ಬಿಟ್ಟು ಪ್ರಾಣ ಉಳಿಸಿರೋ ಅಂದಮೇಲೆ ಹಂಗಂದ ಹಿಂಗಂದ ಅಂತ ಹೇಳೋದಲ್ಲ. ವಿಡಿಯೋ ಏನಾರ ನೋಡ್ತಾ ಇದ್ರೆ ಅವ್ರಿಗೆ ಗೊತ್ತಾಗ್ಲಿ. ಅಯ್ಯೋ ಇದೇನಪ್ಪ ಇವಾಗ ಆಗಿರಂಗೈತೆ, ಛೇ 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 ಛೇ, ಹಿಂಗಾಗ್ಬಿಟ್ಟೈತೆ ಅಂದ್ರೆ ಪಾಪ. ಈಗ ಸ್ವಲ್ಪ ಹೊತ್ತಲ್ಲಾಗಿರ್ಬೇಕದು. ಇದೇನಪ್ಪ ಈ ಘಾಟಿಗೆ ಬಂದ್ರೆ ಒಂದು ಎರಡು ಏನೋ ಗಾಡಿ ಬಿದ್ದಿರೋ ನೋಡೇ ನೋಡ್ತೀನಿ, ಅದೇನಕ್ಕೆ ಹಂಗಾಗತ್ತೆ ಅಂತ ಗೊತ್ತಿಲ್ಲ. ಈ ಘಾಟಲ್ಲಿ ಏನಾದ್ರು ರಾವು ಗೀವು ಐತಾ ಗೊತ್ತಿಲ್ಲ, ಹಂಗಂತಾರಲ್ಲ. ಯಾವಾಗಾನ ಬರಲಿ ಎರಡು ಮೂರು ಅಥವಾ ಒಂದಾದ್ರೂ ನೋಡೇ ನೋಡ್ತೀನಿ ಆಕ್ಸಿಡೆಂಟು ಲಾರಿಗಳು. ಏನಪ್ಪ ಇದ್ರ ಬಗ್ಗೆ ಸ್ವಲ್ಪ ಗೌರ್ಮೆಂಟರಾದರೂ ಗಮನ ತಗೋಬೇಕು. ಇಷ್ಟೊಂದು ಗಾಡಿ ಆಕ್ಸಿಡೆಂಟ್ ಆಗ್ತಾವಲ್ಲ, ಇದಕ್ಕೇನಾದರೂ ಒಂದು ಸೊಲ್ಯೂಷನ್ ಮಾಡಬೇಕು. ಘಾಟ್ ಅಂತ ಗೊತ್ತಲ್ವಾ, ಘಾಟ್ ಇವ್ರು ಇವ್ರದೇ ತಪ್ಪು ಆ್ಯಕ್ಚುಲಿ. ಘಾಟ್ ಅಂತ ಅಂದಮೇಲೆ ನಿಧಾನಕ್ಕೆ ಬರಬೇಕು, ಗೇರಲ್ಲಿ ಈಗ ಇಂಜಿನ್ ಬ್ರೇಕ್ ಆನ್ ಮಾಡ್ಕೊಂಡ್ ಬರಬೇಕು. ಅದು ಬಿಟ್ಬಿಟ್ಟು ಇವರು ಬ್ರೇಕ್ ಹಿಡ್ಕೊಂಡೇ ಬಂದ್ಬಿಟ್ರೆ ಹಿಂಗಾಗ್ತವೆ. ಘಾಟೆಲ್ಲ ಮುಗೀತು, ಯಲ್ಲಾಪುರನೂ ಬಿಟ್ಟೆ, ಯಲ್ಲಾಪುರನೂ ಪಾಸಾಗಿ ಇವಾಗ ಮುಂದೆ ಹೋಗ್ತಾ ಇದ್ದೀನಿ. ಎಲ್ಲಾರು ಸೈಡಿಗೆ ಹಾಕೋಣ ನೋಡೋಣ, ಸೈಡಿಗೆ ಹಾಕೋಣ ಅಂತ ನೋಡಿದೆ, ಬಟ್ ಜಾಗ ಎಲ್ಲೂ ಅಷ್ಟು ಪರ್ಫೆಕ್ಟ್ ಆಗಿರೋ ಜಾಗ ಸಿಗ್ತಾ ಇಲ್ಲ. ಯಾಕಂದ್ರೆ ಸ್ವಲ್ಪ ನೋಡ್ಬೇಕು, ಟೈರ್ ಗೀರು ಏನು ಹೀಟ್ ಏನಾಗಿರಲ್ಲ, ಸರಿ ಚೆಕ್ ಮಾಡ್ಕೊಬಿಟ್ರೆ ಒಳ್ಳೇದಲ್ಲ, ಹಂಗಂತ ಅಷ್ಟೇ. ಟೀ ಕುಡಿಯೋಣ ಅಂದ್ಬಿಟ್ಟು ಕಲ್ಗಟ್ಟಿಗೆ ಬಿಟ್ಟು ಮುಂದೆ ಬಂದು ನಿಲ್ಸಿದ್ವಿ. ನನ್ನ ಗಾಡಿ ನಿಲ್ಲಿಸಿದೆ, ಶಂಕರಣ್ಣವರಲ್ಲಿ ಹಿಂದ್ಗಡೆ ನಿಲ್ಸೋರ ಗಾಡಿ ಬರ್ತಾರೆ. ಟೀ ಕುಡ್ಕೊಂಡಿಗಾಯ್ತು. ಟೀ ಕುಡ್ಕೊಂಡಾದ್ಮೇಲೆ ಹೋಗ್ತಾ ಇದೀವಿ. ಅವ್ರೇನು ಸರಿಯಾಗಿ ಹೊಡಿತಾರಪ್ಪ ಗಾಡಿನ, ಏನು ಕಡಿಮೆ ಹೊಡಿಯಲ್ಲ ಶಂಕರಣ್ಣರು.
ಚಚ್ಚಿ ಕೊಡೋತಾರಂಗೆ ನೋಡ್ತಾ ಇದೀನಲ್ಲ, ಎಲ್ಲೂ ಏನು ಸ್ಲೋ ಮಾಡೇ ಇಲ್ಲ, ಸುಮ್ಮನೆ ಚಚ್ತಾ ಇರ್ತಾರೆ ಹಾಕೊಂಡು. ನಂದು ಟನ್ನೇಜ್ ಇಲ್ಲ, ಅವ್ರದ್ದು ಟನ್ನೇಜು ಪಾಸಿಂಗ್ ಇದ್ರು ಕೊಡವ, ಆದರೂ ನನ್ಕಿನ್ನ ಇನ್ನೂ ಮುಂದಕ್ಕೆ ಹೋಗ್ತಾವ್ರು ನೋಡ್ರಿ. ಇಲ್ಲೇ ಹೋಗ್ತಾರೆ ಅವ್ರು ಹಿಂಗೇನೆ ಗದಗ ಮೇಲೆ ಕೊಪ್ಪಳ ಹೋಗ್ತಾರೆ. ನಾನು ಹಿಂಗೆ ಸೀದಾ ಹೋಗ್ಬಿಟ್ಟು ನನ್ನ ನರಗುಂದ ನವಲ್ಗುಂದ ಮೇಲೆ ಹೊಂಟೋಗ್ತೀನಿ. ಇವಾಗ ನೋಡ್ರಿ, ಒಂದ್ಸಲಿ ಮಳೆ ಬಂದು ಹೋಗಿರೋದಕ್ಕೆ ಇಲ್ಲಿ ಒಳ್ಳೆ ಗಾಳಿ ಬೀಸ್ತಾ ಇತ್ತು ತಣ್ಣಗೆ. ಹಿಂಗಿರ್ಬೇಕು ನನಗೆ ವೆದರು, ಇಲ್ಲ ಅಂದರೆ ಸಿಕ್ಕಾಪಟ್ಟೆ ಒಂಥರ ಹಿಂಸೆ ಆಗ್ಬಿಡುತ್ತೆ ನನಗೆ. ಬೇಕಾದ್ರೆ ಚಳಿ ತಡ್ಕೊಂಡ್ಬಿಡ್ತೀನಿ, ಸೆಕೆ ತಡ್ಕೊಳಕ್ಕಾಗಲ್ಲ. ಹಿಂಗೆ ವಿಡಿಯೋಗಳು ಮಾಡ್ತಾ ಇದೀವಿ. ಅವ್ರು ನನ್ನ ಗಾಡಿ ವಿಡಿಯೋ ಮಾಡ್ಕೊಂಡ್ರು, ಈಗ ನಾನು ಅವ್ರ ಗಾಡಿ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನೇನು ಬಂದರು ಬಂದರು ಹೊಲ್ಟೋದ್ರು. ಥರ ಚೆನ್ನಾಗಿರ್ತದೆ ಜೊತೆಲಿದ್ರೆ ಗಾಡಿಗಳು. ಸಿಂಗ್ ಸಿಂಗಲ್ ಗಾಡಿ ಓಡಾಡಾಗ ಒಬ್ಬೊಬ್ಬರೇ ಒಳ್ಳೆ ದೆವ್ವ ಓಡಾಡಾಗ ಹೋಗಂಗಿಂತ ಇಬ್ಬಿಬ್ರು ಈ ಥರ ಓಡಾಡಿದ್ರೆ ಏನೋ ಒಂಥರ ರೋಡು ಬೇಗ ಸಾಗುತ್ತೆ, ಗಾಡಿ ಓಡ್ಸೋದು ಗೊತ್ತೇ ಆಗಲ್ಲ. ಹೇಳ್ಬೇಕಂದ್ರೆ ಆರಾಮಾಗಿ ಓಡಿಸ್ಕೊಂಡು ಹೋಗ್ಬಿಡ್ಬೋದು. ಇಲ್ಲಿಗೆ ನನ್ನ ಅವರ ಜರ್ನಿ ಸದ್ಯಕ್ಕೆ ಮುಗಿಯುತ್ತೆ. ನಾನು ಸೀದಾ ಹೊಂಟೋಗ್ತೀನಿ, ಅವರು ಮೇಲ್ಗಡೆ ಹಂಗೆ ಹೋಗ್ತಾರೆ. ಸರಿ, ಬಾಯ್ ಹೇಳ್ಬಿಡೋಣ. ಬಾಯ್ ಅಣ್ಣ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಕೆರೂರು ಬಿಟ್ಟು ಮುಂದೆ ಲೋಕಾಪುರ ರೋಡ್ ಹತ್ರ ನಿಲ್ಸ್ಕೊಂಡು ಮಲಿಕೊಂಡಿದ್ದೆ ಬೆಳಗಿನ ಜಾವ. ಬರೋತ್ತಿಗೆ ಬೆಳಗಿನ ಜಾವ ಒಂದು ಎರಡು ಅವರ್ ನಿದ್ದೆ ಮಾಡೋಣ ಅಂದ್ಬಿಟ್ಟು. ಮುಂದೆ ಲೋಕಾಪುರದಲ್ಲಿ ವೇಮೆಂಟ್ಗಳು ಸಿಗ್ತವೆ ಬೇಜಾನು, ಅಲ್ಲೆಲ್ಲಾದ್ರೂ ವೇಮೆಂಟ್ ಮಾಡಿಸ್ಕೊಂಬಿಟ್ಟು ಮುಂದಕ್ಕೆ ಹೋಗೋಣ. ಇನ್ನೇನು ಇಲ್ಲಿಂದ ಒಂದು ನಲ್ವತ್ತೈದು ಐವತ್ತು ಕಿಲೋಮೀಟ್ರ್ ಅಷ್ಟೇ ಇರೋದು ಅನ್ಲೋಡಿಂಗ್ ಜಾಗ ಮುಧೋಳ. ನಮ್ಮ ಸಬ್ಸ್ಕ್ರೈಬರ್ ಅನ್ಸುತ್ತೆ ಎದುರುಗಡೆ ಹೋಗ್ತಾ ಇರೋದು. ಪಾಪ ಅವಾಗಿಂದ ನೋಡ್ಕೊಂಡು ಮತ್ತೆ ಆರ ನಡ್ಕೊಂಡು ಆರ ನಡ್ಕೊಂಡು ಹೋಗ್ತಾವ್ರೆ. ನಾನು ಯಾರು ಅಂದ್ಕೊಂಡೆ, ಆಮೇಲೆ ಗೊತ್ತಾಯ್ತು ಸಬ್ಸ್ಕ್ರೈಬರ್ ಅಂತ. ಇಲ್ಲಿ ಬಂದು ಮುಧೋಳ್ ಬೈಪಾಸು, ಈಗ ಇದೇ ರೋಡಲ್ಲಿ ಕರ್ಕೊಂಡು ಹೋಗ್ತಾವ್ರೆ. ನನಗೆ ಕರೆಕ್ಟಾಗಿ ದೇವಸ್ಥಾನ ಅಡ್ರೆಸ್ ಗೊತ್ತಿರ್ಲಿಲ್ವಲ್ಲ, ಕೇಳಿದೆ ಎಲ್ಲಿ ಅಂತ. ಅವ್ರ ಕಡೆಯವ್ರೊಬ್ರು ಬೈಕಲ್ಲಿ ಕಳ್ಸಿದ್ರು. ಅವ್ರ ಬೈಕಲ್ಲಿ ಮುಂದೆ ಹೋಗ್ತಾವ್ರೆ, ನಾನು ಹಿಂದ್ಗಡೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಚಿಕ್ಕ ರೋಡ್ ಇರಂಗೈತಿ ಇಲ್ಲಿ, ಗಾಡಿ ಕಟ್ಟಿಂಗ್ ಆಗುತ್ತೆ ಇಲ್ವೋ ಗೊತ್ತಿಲ್ಲ. ಅಲ್ಲಿ ಊರೊಳಗಡೆ ಎಲ್ಲ ನೋಡ್ಬೇಕು ಹೆಂಗೆ ಅಂತ. ಅಕಸ್ಮಾತ್ ಕಟ್ಟಿಂಗ್ ಆಗಿಲ್ಲ ಅಂದರೆ ಅಲ್ಲಿಂದ ಇಲ್ಲಿವರೆಗೂ ರಿವರ್ಸಲ್ಲೇ ಬರ್ಬೇಕಾಗ್ತದೆ. ನೋಡುವ, ಇಲ್ಲೆಲ್ಲ ಇರ್ಬೋದು. ಏನಪ್ಪ ಜಾಗ ನೋಡಿದ್ರೆ ಹಿಂಗೈತೆ, ಚಿಕ್ಕ ಚಿಕ್ಕ ರೋಡು. ಸೈಡಲ್ಲಿ ನೋಡಿದ್ರೆ ಏನೋ ಗುಂಡಿ ಏನೋ ತೆಗ್ದಿರಂಗವ್ರೆ. ಮಳೆ ಬಂದೋಗಿರಂಗೈತೆ ಇಲ್ಲಿ ಒಂದ್ಸಲಿ ಆಲ್ರೆಡಿ. ಇಲ್ಲಿ ರೋಡಿಂದ ಕೆಳಗೆ ಇಳಿಸಿದ್ರೆ ಗಾಡಿ ಕುತ್ಕೊಬಿಡುತ್ತೆ ಮೋಸ್ಟ್ಲಿ. ಸ್ವಲ್ಪ ನಿಧಾನಕ್ಕೆ ಹೋಗ್ಬೇಕು ಅಂತ ಗೊತ್ತಾಗಲ್ಲ, ಇದೇ ಹೊಂಟೋಗ್ಬಿಟ್ಟವ್ರು. ಹಿಂಗೆ ಹೋಗ್ಬೇಕಾ ನಾನು ಹಿಂಗೆ ಹೋಗ್ಬೇಕಾ ಗೊತ್ತಾಗ್ತಿಲ್ಲ ಈಗ ಊರೊಳಗಡೆಗೆ. ಮುಂದಕ್ಕೆ ಬಂದಿದ್ರು, ಹೇಳಲಿಲ್ಲ ಕರೆಕ್ಟಾಗಿ ಎಲ್ಲಿ ಅಂತ ಅಡ್ರೆಸ್ ಅವರು. ಈಗ ಮತ್ತೆ ನಾನು ವಾಪಸ್ ಹೋಗ್ಬೇಕು ಹಿಂದಕ್ಕೆ. ಹಿಂದೆನೇ ಇತ್ತು ಜಾಗ, ಇವ್ರು ಅಲ್ಲೇ ಹೇಳ್ಬೇಕು ತಾನೆ. ಸುಮ್ಮನೆ ಅವ್ರ ಪಾಡಿಗವ್ರು ಸುಮ್ಮನೆ ಅವ್ರೆ, ಹೇಳ್ಬೇಕು ನಮಗೆ, ನಮ್ಗೆ ಹೆಂಗೆ ಗೊತ್ತಿರುತ್ತೆ. ಸೈಡಲ್ಲಿ ಸುಮ್ಮನೆ ಬೈಕ್ ತಗೊಂಡು ಸೀದಾ ಹೋಗ್ಬಿಟ್ರೆ ಹೆಂಗೆ ಗೊತ್ತಾಗುತ್ತೆ ಹೇಳ್ರಿ. ಮತ್ತೆ ಮುಂದೆ ಹೋಗಿ ವಾಪಸ್ ತಿರ್ಸ್ಕೊ ಬರ್ಬೇಕು, ಇಲ್ಲಿ ಜಾಗ ಬೇರೆ ಇಲ್ಲ.
ಮಳೆ ಬೇರೆ ಬಂದೈತೆ, ರೋಡಿಂದ ಕೆಳಗೆ ಇಳ್ಸೋಕ್ಕಾಗಲ್ಲ. ಇದು ಜಾಗ ಹೆಂಗೈತೆ ಅಂದ್ರೆ ಗಾಡಿ ಹತ್ತಾಗಿತ್ತಾಗ ಎಳಿತೈತೆ. ಏನಾರ ಸ್ವಲ್ಪ ಮಿಸ್ ಆದ್ರೆ ಈ ಕಡೆ ಹೊಸ ಗುಂಡಿ ಮಾಡವ್ರೆ, ಈ ಎಡಗಡೆನೂ ಫುಲ್ ಹಳ್ಳ, ಗಾಡಿ ಫುಲ್ ಕಚ್ಕೊಂಡ್ಬಿಡ್ತದೆ. ಅಯ್ಯಯ್ಯಯ್ಯಯ್ಯಯ್ಯ, ಏ ಏ ಏ ಎಳಿಬೇಡ ಎಳಿಬೇಡ, ಸಖತ್ ಎಳಿತೈತೆ ಗಾಡಿ ಮಾತ್ರ. ಅಂತ ಒಳ್ಳೆ ಡೇಂಜರ್ ಜಾಗಕ್ಕೆ ಬಂದಂಗೆ ಆಯ್ತು ಅಂದ್ರೆ ಸೈಡಿಗೆ ಹೋಗ್ರಪ್ಪ, ಸೈಡಿಗೆ ಹೋಗ್ರೋ, ಏನು ಹೋಗ್ರ ಸೈಡಿಗೆ ಜಾಗ ಕೊಡ್ರೋ ಒಂದು ಏನಲ್ಲಿ. ಸದ್ಯ ಎತ್ಲಾಗ ಎಳೆದೇ ಸಾಕು, ಒಂದೇ ಬ್ಯಾಲೆನ್ಸಲ್ಲಿ ಹೋಗ್ತಾ ಇದ್ದೀನಿ. ಯಾಕಂದ್ರೆ ಮಳೆ ಬಂದು ಎಲ್ಲ ಫುಲ್ಲು ಈ ಮಣ್ಣು ಅಂಟು ಮಣ್ಣು ಥರ ಇದು, ಗ್ರಿಪ್ ಸಿಗ್ತಾ ಇಲ್ಲ ಟೈರ್ಗೆ. ಹಿಂದ್ಗಡೆ ಟೈರೇ ರೋಲ್ ಆಗ್ತೈತೆ. ಫ್ರಂಟ್ ಬೇರೆ ಲೋಡ್ ಮಾಡಿರೋದ್ರಿಂದವ ಫ್ರಂಟಿಗೆ ಗ್ರಿಪ್ ಹಿಂದ್ಗಡೆ ಸಿಗ್ತಾ ಇಲ್ಲ. ಅದು ಎಕ್ಸ್ಲೇಟರ್ ಕೊಟ್ಟಷ್ಟು ಆ ಕಡೆ ಈ ಕಡೆ ಎಳಿತಾ ಇದೆ ಹಿಂದ್ಗಡೆ. ಅದು ಇನ್ನೊಬ್ರು ಇದ್ದಿದ್ರೆ ತೋರಿಸ್ತಾ ಇದೆ ಯಾವ ಥರ ಎಳಿತಾ ಐತೆ ಹಿಂದ್ಗಡೆ ಬಾಡಿ ಅಂತ. ಅತ್ಲಾಗ ಇತ್ಲಾಗ ಅತ್ಲಾಗ ಇತ್ಲಾಗ ಹಿಂಗೆ ಎಳಿತಾ ಇದೆ ಸ್ವಲ್ಪ ಲೈಟಾಗಿ. ನೀನು ಹೋಗ್ಬಿಡೋದು ಹಿಂಗೆ ಮೋಷನಲ್ಲೇನೆ. ಮತ್ತೆ ಇನ್ನೊಂದು ಸ್ವಲ್ಪ ದೂರ ಅಂತ ಇಲ್ಲೇನೆ ವಾಪಸ್ ಇದೇ ರೋಡಲ್ಲಿ ವಾಪಸ್ ಇಸ್ಕೊಂಬಂದಿದ್ದಾಯ್ತು ಇವ್ರು ಮಾಡಿದ ಕೆಲಸಕ್ಕೆ.
ಫೈನಲ್ಲಿ ಬಂದಿದ್ದಾಯಿತು. ಟೈರ್ ನೋಡ್ರಿ ಹೆಂಗಾಗವೆ, ಟೈರು ಫುಲ್ ಎಲ್ಲ ಮಣ್ಣಾಗ್ಬಿಟ್ಟೈತೆ, ಎಲ್ಲ ರೋಲ್ ಹೊಡೆದು ರೋಲ್ ಹೊಡೆದು. ಆ ಮ್ಯಾಟಿಗೆ ಹಾರಿರೋದು ನೋಡ್ರಿ, ಎಲ್ಲ ರೋಲ್ ಹೊಡಿತಲ್ಲ ಸಿಕ್ಕಾಪಟ್ಟೆ ಇದೇ ಜಾಗ. ಮತ್ತು ಇನ್ನೊಂದು ಏನಾಯಿತು ಅಂದರೆ ಇದೆಲ್ಲ ಹಸಿ ಐತೆ ಮಣ್ಣು. ಇಲ್ಲಿ ಒಂದು ಟರ್ನಿಂಗ್ ಜಾಗ ಐತೆ, ತೋರಿಸ್ತೀನಿ ತಡ್ರಿ ಮುಂದೆ. ಇಲ್ಲಿ ಸಿಕ್ಕಾಪಟ್ಟೆ ರಿಸ್ಕ್ ಆಗೋಯ್ತು ನನಗೆ, ಹಿಂದೆ ಮುಂದೆ ಹಿಂದೆ ಮುಂದೆ ಹೊಡಿಬೇಕಾಯ್ತು. ಆಮೇಲೆ ಚಿಕ್ಕ ಜಾಗ ಕಟ್ಟಾಗಲ್ಲ ಗಾಡಿ, ಹಿಂಸೆ ಆಗ್ಬಿಡ್ತು ಸಿಕ್ಕಾಪಟ್ಟೆ. ಈ ಜಾಗದಲ್ಲಿ ನನಗೆ ರಿಸ್ಕ್ ಆಗಿದ್ದು, ಗಾಡಿನ ಫಸ್ಟು ರಿವರ್ಸಿಂಗ್ ತಗೊಬಂದೆ, ಇಲ್ಲಿವರೆಗೂ ಹೊಡ್ಕೊಂಡು ಹಿಂಗೆ ಕಟ್ಟಾಗತ್ತೆ ಅಂತ ನೋಡಿದೆ, ಹಂಗೆ ಕಟ್ಟಾಗಲಿಲ್ಲ ಗಾಡಿ. ಮತ್ತೆ ಮುಂದಕ್ಕೆ ಹಿಂಗೆ ತಗೊಬಂದು ಇಲ್ಲಿಂದ ಹಿಂಗೆ ರಿವರ್ಸ್ ಹೋಗಿದ್ದಾಯಿತು. ಆಲ್ರೆಡಿ ಒಂದ್ಸಲ ಫುಲ್ ರೋಲ್ ಆಗ್ಬಿಡ್ತು ಗಾಡಿನೇ, ಮುಂದಕ್ಕೆ ಹಿಂದಕ್ಕೆ ಬರ್ದಂಗೆ ಆಯಿತು. ಹೆಂಗಂಗೋ ದಬಾಯಿಸ್ಬಿಟ್ಟು ಹೊಡೆದೆ, ಇಲ್ಲಾಂದರೆ ಗಾಡಿ ಸಿಗಾಕೊಬಿಡೋದು. ಚಿಕ್ಕ ಜಾಗ ಒಂದೇ ಸಲ ಕಟ್ಟಾಗಲ್ಲ ಗಾಡಿಗಳು. ಅದು ಬೇಸಿಗೆ ಟೈ ಅಂದರೆ ಮಳೆ ಬರಲಿಲ್ಲ ಅಂದರೆ ಏನು ತೊಂದರೆ ಇರಲ್ಲ, ಮಳೆ ಬಂದಿರೋದ್ರಿಂದ ಸ್ವಲ್ಪ ರಿಸ್ಕೇನೆ. ಸದ್ಯಕ್ಕೆ ಈಗ ಅಲ್ಲಿ ಹಾಕಿದ್ದೀನಿ ಗಾಡಿನ, ಕ್ರೇನ್ ಬರಲಿ ಅನ್ಲೋಡ್ ಮಾಡಿಸ್ಕೊಳ್ಳೋಣ. ಜಾಸ್ತಿ ದಬಾಯಿಸೋಕ್ಕಾಗಲ್ಲ, ಯಾಕಂದರೆ ನೋಡ್ರಿ ಸ್ವಲ್ಪ ಮುಂದಕ್ಕೆ ಬಿಡೋಕೆ ಹೋದೆ, ಆಲ್ರೆಡಿ ಕುತ್ಕೊಂಬಿಡ್ತು. ಅದಕ್ಕೆ ನಿಲ್ಲಿಸ್ಬಿಟ್ಟಿದ್ದೀನಿ, ಖಾಲಿ ಮಾಡಲಿ. ಖಾಲಿ ಮಾಡಿದ್ಮೇಲೆ ಖಾಲಿ ಗಾಡಿ ಆರಾಮಾಗಿ ಬರುತ್ತೆ.
ಮೂರುವರೆ ಆಯಿತು ಇವಾಗ ಖಾಲಿ ಮಾಡಿದ್ರು. ಇನ್ನೇನು ಲಾಸ್ಟ್ ಕಲ್ಲೈತೆ, ಇದಾದಮೇಲೆ ವಾಟರ್ ವಾಶ್ ಮಾಡಿಸ್ಕೊಂಡು ಹೋಗ್ಬೇಕು ಬಾಡಿನ. ಎಲ್ಲ ಎತ್ತಿ ಇಳಿಸಿಕ್ಕವ್ರೆ. ಇನ್ನೇನು ವಾಟರ್ ವಾಶ್ ಮಾಡಿಸ್ಕೊಬಿಟ್ಟು ಸಕ್ಕರೆ ಲೋಡ್ ಐತೆ, ಎಲ್ಲಿಂತ ಕೇಳ್ಕೊಬಿಟ್ಟು ನೋಡೋಣ, ಸಕ್ಕರೆ ಲೋಡ್ಗೆ ಹೋದ್ರಾಯ್ತು. ಗಾಡಿ ಖಾಲಿ ಮಾಡ್ಕೊಂಬಂದೆ. ಇವ್ರು ಯಾಕೆ ಎಲ್ಲ ಗಾಡಿಗಳು ಬ್ಲಾಕ್ ಮಾಡ್ಕೊಂಬಿಟ್ಟವ್ರಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಪೊಲೀಸ್ ಇದಾರೆ ಅಲ್ಲಿ, ಎಲ್ಲ ಬ್ಯಾರಿಕೇಡ್ ಹಾಕ್ಬಿಟ್ಟು ದೊಡ್ಡ ಗಾಡಿಗಳೆಲ್ಲ ನಿಲ್ಸ್ಬಿಟ್ಟವ್ರೆ.
ರೀಸನ್ ಏನಿರ್ಬೋದು ಅಂತ ಗೊತ್ತಾಗ್ತಾ ಇಲ್ಲ. ನೋಡೋಣ, ನಾನಿಲ್ಲಿ ವಾಟರ್ ವಾಶ್ ಮಾಡಿಸ್ಬೇಕಲ್ಲ, ನೋಡೋಣ ಒಳಗಡೆ ಎಲ್ಲ ರೈತ ಕೇಳ್ಕೊಂಡು ಹೋಗೋಣ. ಇನ್ನು ರೈತರುಗಳು ಮಾಡಿರೋದಂತೆ ಬಂದು ನೀರು ಬಿಟ್ಟಿಲ್ಲ ಅಂದ್ಬಿಟ್ಟು, ಏನೋ ಡ್ಯಾಮ್ ನೀರು ಇರಬೇಕು, ಹಂಗಾಗ್ಬಿಟ್ಟು ಎಲ್ಲ ಗಾಡಿಗಳು ನಿಲ್ಲಿಸ್ಬಿಟ್ಟವ್ರೆ. ನಾನು ವಾಟರ್ ವಾಶ್ ಬೇರೆ ಮಾಡಿಸ್ಬೇಕು. ಈ ಕಡೆ ವಾಟರ್ ಸೆಂಟ್ರ್ಗಳು ಯಾವೂ ಇಲ್ಲ. ವಾಟರ್ ವಾಶು ಲೋಕಾಪುರ ಕಡೆಗೆ ಹೋಗ್ಬೇಕು, ಅಲ್ಲೇ ಇರೋದು ವಾಟರ್ ವಾಶ್ಗಳು. ಆದರೆ ಏನು ಮಾಡ್ತಾರೆ, ಇಲ್ಲೇ ಬಿಡ್ತಾ ಇಲ್ಲ. ಆ ಕಡೆಗೆ ಹೋದರೆ ಮತ್ತೆ ಲೋಡ್ ಈ ಕಡೆ ಆದರೆ ವಾಪಸ್ ಮತ್ತೆ ಬರಬೇಕಾಗುತ್ತೆ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ವಾಪಸ್ ತಿರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಕೇಳಿದೆ ಅಲ್ಲಿ ಯಾರನ್ನೋ ಅಂಗಡಿಯವ್ರನ್ನ, ಮುಂದೇನೋ ಒಂದು ಒಂದು ಒಂದೂವರೆ ಕಿಲೋಮೀಟ್ರಲ್ಲಿ ಒಂದು ಇರ್ಬೇಕು ನೋಡ್ರಿ, ಓಪನ್ ಇರುತ್ತಿಲ್ವೋ ಗೊತ್ತಿಲ್ಲ, ಡೌಟು ಅಂದರು. ಡೌಟ ಗಿೌಟ ಗೊತ್ತಿಲ್ಲ, ಒಟ್ಟಿನಲ್ಲಿ ಹೋಗೋದು ಹೋಗೋಣ ಅಂತ ಸುಮ್ಮನೆ ಅಲ್ಲಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಅಟ್ಲೀಸ್ಟ್ ಟ್ರೈ ಮಾಡೋಣ, ಒಂದೂವರೆ ಕಿಲೋಮೀಟ್ರ್ ಅಲ್ವಾ, ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ, ನೋಡೋಣ. ಅದೇ ಸಿಕ್ತು, ಓಪನ್ ಇತ್ತು, ಹಾಗಾಗಿ ತೊಳಸ್ತಾ ಇದ್ದೀನಿ. ಇಲ್ಲೇ ಮುಧೋಳ್ ಬೈಪಾಸಲ್ಲಿ, ಅಲ್ಲಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ಅಷ್ಟೇ ಬಂದಿದ್ದು. ಪರವಾಗಿಲ್ಲ, ಸಿಕ್ತಲ್ಲ ನನ್ನ ಅದೃಷ್ಟಕ್ಕೆ. ಈ ಗಾಡಿ ಬಂತು ಇದು. ಹೆಂಗೆ ನಾನು ಬಂದಾದ್ಮೇಲೆ ಬಂತು, ಇಲ್ಲಂದಿದ್ರೆ ಸೀರಿಯಲ್ ಆಗಿಬಿಡೋದು. ಆ ಗಾಡಿ ಆದಮೇಲೆ ನಾನು ಮಾಡಿಸ್ಬೇಕಿತ್ತು. ವಾಟರ್ ವಾಶೆಲ್ಲ ಆಯಿತು. ಆ ಟಾರ್ಪಲ್ಗಳು ಎತ್ಬಿಟ್ಟು ಕೆಳಗಡೆ ಹಾಕೋಬೇಕು. ಎಲ್ಲ ಕೆಳಗಡೆ ಸಕ್ಕರೆಗೆ ಹಾಸವೇನೆ ಟಾರ್ಪಲ್ಗಳು. ಸದ್ಯಕ್ಕೆ ಇಲ್ಲೇ ಇದ್ದೀನಿ. ಇದು ಮುಧೋಳ ಸಿಟಿಗೆ ಹೋಗೋದು, ಬಾಗಲಕೋಟೆ, ಲೋಕಾಪುರ, ಅನಗವಾಡಿ. ಲೋಡಿಂಗು ಕನ್ಫರ್ಮ್ ಆಗಿಲ್ಲ. ಕನ್ಫರ್ಮ್ ಆಗಿದ್ದು ಲೋಡು ಲೇಟ್ ಆಯ್ತು ಅಂದ್ಬಿಟ್ಟು ಕ್ಯಾನ್ಸಲ್ ಆಯಿತು. ನೋಡೋಣ ಯಾವ್ದು ಸೆಟ್ ಆಗುತ್ತೆ ನೋಡೋಣ. ನಾಳೆ ಶನಿವಾರ ಅಲ್ವಾ, ಯಾವ್ದನ ಆಗುತ್ತೆ. ಅಂದರೆ ಲೋಡ್ ಕನ್ಫರ್ಮ್ ಆಯಿತು. ನಾನು ಇದೇ ಜಾಗದಲ್ಲಿ ಆಲ್ಟ್ ಆಗಿದ್ದೆ. ಈಗ ಹೋಗ್ಬಿಟ್ಟು ಇಲ್ಲಿ ಊಟ ಮಾಡ್ಕೊಂಬಂದೆ ಇದೇ ಹೋಟ್ಲಲ್ಲಿ. ಊಟ ಚೆನ್ನಾಗಿತ್ತು, ಚೆನ್ನಾಗಿದೆ. ಡಾಬಾ ಚಿಕ್ಕದಾದ್ರೂ ಒಳ್ಳೆ ಟೇಸ್ಟ್ ಕೊಟ್ಟಿದ್ದ. ಸುಕ್ಕ ತಗೊಂಡಿದ್ದೆ, ಮಟನ್ ಸುಕ್ಕ, ಚೆನ್ನಾಗಿತ್ತು. ಇವಾಗ ನೋಡೋಣ, ಮಾಲಿಂಗ್ಪುರ ಹೋಗ್ಬಿಟ್ಟು ಅಲ್ಲಿ ಫ್ಯಾಕ್ಟ್ರಿ ಹತ್ರ ಹೋಗ್ಬಿಟ್ಟು ಆಲ್ಟ್ ಆಗೋಣ ಅಂತ ಇದ್ದೀನಿ. ಅಲ್ಲೇ ಬೆಳಗ್ಗೆ ಲೋಡ್ ಆಗುತ್ತೆ ಹೊಸಕೋಟೆಗೆ.